ಫೆಬ್ರವರಿ ತಿಂಗಳಲ್ಲಿ ವಾತಾವರಣ ತುಂಬಾ ಚೆನ್ನಾಗಿತ್ತು. ಡ್ರೀಮ್ಲ್ಯಾಂಡ್ ಕಾಡಲ್ಲಿರುವ ಎಲ್ಲ ಜಂತುಗಳು ಈ ಪ್ರಕೃತಿನ ತುಂಬಾನೇ ಎಂಜಾಯ್ ಮಾಡ್ತಿತ್ತು. ಸಾಯಂಕಾಲ ಆಗಿದ ತಕ್ಷಣ ಏನೋ ವಿಚಿತ್ರವಾದ ಶಬ್ದ ಕೇಳಿಸ್ತು. ಅಲ್ಲಿರುವ ಜಂತುಗಳು ಎಲ್ಲಾರ್ನ ದೃಷ್ಟಿ ಆ ಕಡೆನೇ ಹೋಯ್ತು.
ಇದೇನ್ ದೊಡ್ಡ ಸದ್ದು?
ಯಾರೋ ಆಟಾಡ್ತಿದ್ದಾರೆ ಅಂತ ನನ್ಗನ್ಸುತ್ತೆ. ಎಲ್ಲರೂ ಸೇರಿ ಆ ಶಬ್ದ ಬರೋ ಕಡೆ ಹೋಗಿ ನೋಡ್ತಾರೆ. ಅಲ್ಲೋಗ್ ನೋಡಿದ್ರೆ ಮೋಂಟು ಕೋತಿ ಅದರ ಕೈಯಲ್ಲಿ ಒಂದು ಶಂಕುವನ್ನು ಇಟ್ಕೊಂಡು ತುಂಬಾ ಜೋರಾಗಿ ಊದ್ತಾ ಇತ್ತು. ಮೋಂಟು ಅಣ್ಣ, ನೀವೇನ್ ಮಾಡ್ತಿದ್ದೀರಾ?
ಮರದಲ್ಲಿರೋ ಈ ಆಕೃತಿನ ನೋಡಿ, ಇದು ನಿಮ್ಗೆ ಅರ್ಥ ಆಗಲ್ಲ ಅನ್ಸುತ್ತೆ.
ಮರದಲ್ಲಿ ಶಿವನ ಮೂರ್ತಿಯೊಂದು ಮಾಡಿಟ್ಟಿತ್ತು. ಇದು ಏನು?
ಇದನ್ನ ಶಿವಲಿಂಗ ಅಂತಾರೆ. ಮನುಷ್ಯರು ಅವರ ಸುಖ ದುಃಖನೆಲ್ಲ ಸರಿ ಮಾಡೋಕೆ ಅಂತ ದೇವರನ್ನ ಪೂಜೆ ಮಾಡ್ತಾರೆ. ಪ್ರತಿ ಶಿವರಾತ್ರಿಗೆ ಈಶ್ವರನ್ನ ಖುಷಿ ಮಾಡೋಕೆ ಅಂತ ಪೂಜೆ ಇಡ್ತಾರೆ. ಮುಂದಿನ ತಿಂಗಳಂತೂ ಮಹಾಶಿವರಾತ್ರಿ ಬರ್ತಿದೆ. ಈ ರಾತ್ರಿಯ ಮಹತ್ವ ತುಂಬ ದೊಡ್ಡದು. ಅದಕ್ಕಂತಾನೆ ಅವರು ಉಪವಾಸ ಎಲ್ಲ ಇಡ್ತಾರೆ ಮತ್ತು ಇಡೀ ರಾತ್ರಿ ಈಶ್ವರನ ಸ್ಮರಣೆ ಮಾಡ್ತಿರ್ತಾರೆ.
ಹಂಗಾದ್ರೆ ಈ ಕಾಡಲ್ಲಿ ಯಾವ ಜಂತುಗ್ ಏನ್ ಕಷ್ಟ ಬಂದ್ರು ನಿಮ್ ಶಿವಪ್ಪ ಬಂದು ಕಾಪಾಡ್ತಾನಾ?
ನಮ್ಮ ಶ್ರದ್ಧೆ ಅವರಿಗೆ ತಲುಪಿತು ಅಂದ್ರೆ ಮಾಡೇ ಮಾಡ್ತಾರೆ.
ಜಂತುಗಳಿಗೆ ಅದೇನ್ ಹೇಳುತ್ತೋ ಅಂತ ಅರ್ಥನೇ ಆಗೋದಿಲ್ಲ. ಆದ್ರೂ ಯಾವೊಂದ್ ಜಂತುನೂ ನೀನ್ ಪೂಜೆ ಮಾಡಬಾರ್ದು ಅಂತ ಅದನ್ನ ತಡೆಯೋದಿಲ್ಲ. ಒಂದಿನ ಮೈನಾ ಅದರ ಗೂಡಲ್ಲಿ ಅದರ ಮಕ್ಕಳ ಜೊತೆ ಇತ್ತು. ಅವಾಗ, ಮಕ್ಕಳ, ಇವತ್ ನಾನ್ ಹೋಗಿ ನಿಮಗೆ ಆಹಾರ ತರ್ತೀನಿ, ಭದ್ರವಾಗಿರಿ. ಏನಾದ್ರೂ ಪ್ರಮಾದ ಬಂದ್ರೆ ಜೋರಾಗಿ ಕಿರ್ಚ್ಬೇಕು, ಅರ್ಥ ಆಯ್ತಾ? ಸರಿ ಅಮ್ಮ, ಖಂಡಿತ ನೀನ್ ಹೇಳ್ದಂಗೆ ಮಾಡ್ತೀವಿ. ಮೇನಾ ಅವರ ಮಕ್ಕಳನ್ನು ಬಿಟ್ಟು ಅಲ್ಲಿಂದ ಹೋಗ್ಬಿಡುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಗೋಲ್ಡಿ ಅಲ್ಲಿಗೆ ಬರುತ್ತೆ. ಅದು ಆ ಸಮಯದಲ್ಲಿ ಅದಕ್ಕೆ ಆಹಾರ ಹುಡುಕೊಂಡ್ ಬರ್ತಿತ್ತು.
ಅರೆ ವಾ, ಒಳ್ಳೆ ತಾಜಾ ಮಕ್ಕಳು, ಮಜಾ ಮಾಡೋಣ
ಹಂಗಂತ ಹೇಳಿ ಆ ಗೂಡಿನ ಹತ್ರ ಅದು ಹೋಗಿದ ತಕ್ಷಣ, ಕಾಪಾಡಿ ಕಾಪಾಡಿ, ಹದ್ದು ಬಂದಿದೆ, ಕಾಪಾಡಿ! ಅವು ಹಂಗ್ ಕಿರ್ಚಿದ ತಕ್ಷಣ ಎಲ್ಲಾ ಪಕ್ಷಿಗಳು ಅದನ್ನ ಕಾಪಾಡೋದಕ್ಕಂತ ಅಲ್ಲಿಗೆ ಬರ್ತವೆ.
ಗೋಲ್ಡಿ, ಇವರಿಂದ ದೂರ ಇರು. <laughs> ಯಾಕೆ? ನಾನಿವರನ್ನ ತಿಂದೇ ತಿಂತೀನಿ. ಯಾರಿಂದಾದ್ರೂ ತಡೆಯೋಕಾದ್ರೆ ಮಾಡಿ.
ಎಲ್ಲಾ ಪಕ್ಷಿಗಳು ಒಂದೇ ಸಲ ಹದ್ದು ಮೇಲೆ ದಾಳಿ ಮಾಡುತ್ತೆ. ಆದ್ರೆ ಹದ್ದು ಆಕಾರದಲ್ಲಿ ದೊಡ್ಡದಾಗಿರೋ ಕಾರಣದಿಂದ ಅದಕ್ಕೆ ಇವ್ರ್ ಕಚ್ಚೋದು ಅದಕ್ಕೆ ಏನೂ ನೋವೇ ಆಗಿಲ್ಲ. ಅದು ಮಾತ್ರ ಅಲ್ಲ, ಅವುಗಳನ್ನ ಹಿಂದ್ಗಡೆ ಹೋಗಿ ಎಲ್ಲಾರ್ನೂ ಅದು ಬೇರೆ ಕಚ್ಬಿಡುತ್ತೆ.
<laughs> ಇನ್ನು ನನ್ನ ಮುಂದೆ ಬರಬೇಡಿ ನೀವು.
ಹಂಗಂತ ಹೇಳಿ ಒಂದು ಮಗು ಪಕ್ಷಿನ ಅದು ಬಾಯ್ಗಿಟ್ಕೊಳ್ಳುತ್ತೆ. ಆ ಪಕ್ಷಿ ಪಾಪ ನೋವಿನಲ್ಲಿ ನರ್ಲಾಡ್ತಾ ಕಾಲೆಲ್ಲ ಅದ್ರ ಆಚ್ ಕಡೆ ಅಲ್ಲಾಡಿಸ್ತಾ ತುಂಬಾನೇ ಕಷ್ಟಪಡ್ತಿರುತ್ತೆ. ಅದನ್ ನೋಡಿ ಭಯದಲ್ಲಿ ಇನ್ನೊಂದು ಮಗು ಅಳಕ್ಕೆ ಪ್ರಾರಂಭಿಸುತ್ತೆ. ಹದ್ದು ಅನ್ನ, ಹದ್ದು ಅನ್ನ, ದಯವಿಟ್ಟು ನನ್ನ ತಿನ್ಬೇಡಿ, ಪಾಪ ನನ್ನ ಅಮ್ಮ ನನ್ನ ಹುಡ್ಕೊಂಡ್ ಬರ್ತಾಳೆ, ಅವಳು ಬಂದ್ರೆ ಪಾಪ ಅಳ್ತಾ ಇರ್ತಾಳೆ, ದಯವಿಟ್ಟು ನನ್ನೇನು ಮಾಡ್ಬೇಡಿ ಅಂಕಲ್.
ನಂಗದ್ ಬಿದ್ದೋಗಿಲ್ಲ, ನನ್ಗಂತೂ ತಿನ್ಬೇಕು ಅಷ್ಟೇ.
ಅದೇ ಸಮಯದಲ್ಲಿ ಮೈನಾ ಮಕ್ಕಳಿಗೆ ಆಹಾರವನ್ನು ಎತ್ಕೊಂಡು ಗೂಡಿನ ಕಡೆ ಬರ್ತಿರುತ್ತೆ. ಅದು ಬಂದಾಗ ಅದರ ಗೂಡಿನ ಬಳಿ ಹದ್ದು ಇರೋದನ್ನ ನೋಡಿ ಭಯಪಡುತ್ತೆ. ಗೋಲ್ಡಿ ಇನ್ನೊಂದು ಪಕ್ಷಿನ ತಿನ್ನಕ್ ಹತ್ರ ಹೋಗುತ್ತೆ. ಗೋಲ್ಡಿ! ಮೈನಾ ಅದು ತಂದಿರೋ ಆಹಾರನ ಕೂಡ ಕೆಳಗಡೆ ಹಾಕ್ಬಿಟ್ಟು ಗಾಬರಿಯಿಂದ ಮಗುನ ಕಾಪಾಡೋದಕ್ಕೆ ಹೋಗುತ್ತೆ. ಆದ್ರೆ ಮೋಸವಾದ ಆ ಹದ್ದು ಆ ಮಗುನ ಕೂಡ ಪಾಪ ತಿನ್ಬಿಡುತ್ತೆ. ಅದನ್ನ ನೋಡಿ ಮೈನಾ ಪಾಪ ತುಂಬಾನೇ ಕಷ್ಟಪಡುತ್ತೆ. ಅದರ ಗೂಡಲ್ಲಿ ಮಗುವಿನ ರಕ್ತವನ್ನು ನೋಡಿ ತುಂಬಾನೇ ಅಳುತ್ತೆ.
<laughs> ಧನ್ಯವಾದ ಮೈನಾ, ತುಂಬಾ ಟೇಸ್ಟಿ ಇದ್ರು ಇವರು. ಬೇಗ ಇನ್ನೂ ಸ್ವಲ್ಪ ಮಕ್ಳನ್ ಮಾಡು, ನಾನು ಕಾಯ್ತಾ ಇರ್ತೀನಿ. <laughs>
ಹಂಗಂತ ಹೇಳಿ ಅದರ ವಿಶಾಲವಾದ ರೆಕ್ಕೆಗಳನ್ನ ಅಲ್ಲಾಡಿಸಿ ಆಕಾಶದಲ್ಲಿ ಎಗರ್ಕೊಂಡು ಹೋಗುತ್ತೆ. ಸ್ವಲ್ಪತ್ತಲ್ಲೇ ಅಲ್ಲಿಗೆ ಮೋಂಟು ಬರುತ್ತೆ. ಅಲ್ಲಿಗೆ ಬಂದ ಪಕ್ಷಿಗಳು ನಡೆದ ಎಲ್ಲ ವಿಷಯವನ್ನು ಹೇಳುತ್ತೆ. ಅದನ್ನ ಕೇಳಿದ ಆ ಕೋತಿ ಅದು ಕೈ ಜೋಡಿಸಿ ಹೀಗನ್ನುತ್ತೆ,
ಹೇ ಭಗವಂತ, ಈ ಗೋಲ್ಡಿಯಿಂದ ನಮ್ಮನ್ನೆಲ್ಲ ಯಾರು ಕಾಪಾಡ್ತಾರೀಗ? ನೇನಾ, ನೀನು ಕೂಡ ಈಶ್ವರನನ್ನ ಬೇಡ್ಕೋ. ಆ ಈಶ್ವರ ನಮ್ಮನ್ನ ಬಿಡೋದೇ ಇಲ್ಲ. ಪೂಜೆ ಎಲ್ಲ ಮಾಡಕ್ಕೆ ಶುರು ಮಾಡು, ಏನೂ ಆಗಲ್ಲ.
ಅದು ಹಂಗ್ ಹೇಳಿದ ತಕ್ಷಣ ಮೇನಾ ಕೂಡ ದೇವ್ರಿದಾರೆ ಅಂತ ನಂಬಿ ಶಿವಪ್ಪನ ಮೂರ್ತಿ ಇರುವ ಜಾಗದಲ್ಲೇ ಅದರ ಗೂಡನ್ನು ಕೂಡ ಕಟ್ಕೊಳ್ಳುತ್ತೆ. ಮೇನಾ ಕೂಡ ಮೋಂಟು ಕೋತಿ ಜೊತೆ ಸೇರಿ ಶಿವಪ್ಪನಿಗೆ ಪೂಜೆ ಮಾಡಕ್ ಶುರು ಮಾಡುತ್ತೆ. ಸ್ವಲ್ಪ ದಿನದ ನಂತರ ಅದು ಎರಡು ಮೊಟ್ಟೆ ಇಡುತ್ತೆ. ಶಿವಪ್ಪ, ಇನ್ನ ಸ್ವಲ್ಪ ದಿನದಲ್ಲಿ ಈ ಮೊಟ್ಟೆಯಿಂದ ನನ್ ಮಗು ಆಚೆ ಬರುತ್ತೆ. ನನ್ ಮಗುವಿಗೆ ಆ ಗೋಲ್ಡಿ ಹತ್ರ ಇಂದ ನೀನೇ ಕಾಪಾಡ್ಬೇಕಪ್ಪ. ಮಹಾಶಿವರಾತ್ರಿಗೆ ಇನ್ನ ಎರಡು ದಿನ ಇದೆ. ಆಗ ಮೈನಾ ಮಕ್ಕಳು ಕೂಡ ಆಚೆ ಬರುತ್ತೆ. ಅದನ್ನ ನೋಡಿ ಅದು ತುಂಬಾ ಸಂತೋಷ ಪಡುತ್ತೆ. ಅವಾಗಿಂದ ಇನ್ನೂ ಶ್ರದ್ಧೆಯಿಂದ ದೇವನಿಗೆ ಪೂಜೆ ಮಾಡ ಶುರು ಮಾಡುತ್ತೆ. ಮೋಂಟು ಮತ್ತೆ ಮೇನಾ ಪೂಜೆ ಮಾಡುವಾಗ ಆ ಕಾಡಲ್ಲಿರುವ ಜಂತುಗಳು ಎಲ್ಲ ಕೂಡ ಅವ್ರ ಜೊತೆ ಸೇರ್ಕೊಂಡು ಅವ್ರಿಗೆ ಸಹಕಾರ ಮಾಡಿ ಪೂಜೆ ಮಾಡ್ತಿತ್ತು. ಕೊನೆಗೆ ಆ ಮಹಾಶಿವರಾತ್ರಿ ದಿನ ಕೂಡ ಬಂತು. ಆವತ್ತಿನ ದಿನ ರಾತ್ರಿ ಮೋಂಟು ಮೇನಾ ಹತ್ರ,
ಮೇನಕ್ಕ, ಇವತ್ತು ಮಹಾಶಿವರಾತ್ರಿ. ನಾವು ಇಡೀ ರಾತ್ರಿ ಜಾಗರಣೆ ಇದ್ದು ಈಶ್ವರನ್ನ ನಮನ ಮಾಡೋಣ. ಅವರು ನಮ್ಮನ್ನ ಕಾಪಾಡೇ ಕಾಪಾಡ್ತಾರೆ. ಹೌದು.
ಖಂಡಿತ ಮೋಂಟು ಅಣ್ಣ, ನಾ ಜಾಗರಣೆ ಮಾಡ್ತೀನಿ. ಅದು ಮಾತ್ರ ಅಲ್ಲ, ಉಪವಾಸ ಕೂಡ ಇರ್ತೀನಿ. ಶಿವಪ್ಪ ನನ್ನ ಮಕ್ಕಳನ್ನ ಖಂಡಿತ ಕಾಪಾಡ್ತಾನೆ. ಅದು ಮಾತಾಡೋದು ಬೇರೆ ಜಂತುಗಳು ಕೂಡ ಕೇಳಿ ನಾವು ಕೂಡ ಜಾಗರಣೆ ಉಪವಾಸ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡು ಅವ್ರ ಜೊತೆನೆ ಅವತ್ತೆಲ್ಲ ಇರುತ್ತೆ. ಅವತ್ತಿನ ದಿನ ರಾತ್ರಿ ಎಲ್ಲರೂ ಸೇರಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾರೆ. ಇನ್ನು ಸ್ವಲ್ಪತ್ತಲ್ಲೇ ಪೂಜೆ ಆರಂಭಿಸ್ಬೇಕಾಗಿತ್ತು. ಅಷ್ಟ್ರಲ್ಲೇ ಗೋಲ್ಡು ಅಲ್ಲಿಗೆ ಬಂದು ಹೀಗಂತನ್ನುತ್ತೆ,
<laughs> ಬಂದೆ ನಾನು. ಆ ಮಕ್ಳು ಮಾಡಿದ್ಯಾ ಮತ್ತೆ ಮೈನಾ ನೀನು? ಆಹಾ, ನಾನೀಗ ಇವರನ್ನ ತಿಂದು ಬಿಡ್ತೇನೆ.
ಅದು ಭಯಂಕರವಾಗಿ ನಗ್ತಾ ಆ ಮಕ್ಕಳ ಬಳಿ ಹೋಗುತ್ತೆ. ಮೀನಾದ ಪ್ರಾಣನ ಕೂಡ ಲೆಕ್ಕ ಮಾಡದೆ ಗೋಲ್ಡಿನ ಅಟ್ಯಾಕ್ ಮಾಡಕ್ ಹೋಗುತ್ತೆ. ಆದ್ರೆ ಗೋಲ್ಡಿ ಅದರ ಬಾಯ ಸಹಾಯದಿಂದ ಮೇನಾನ ತುಂಬಾ ಜೋರಾಗಿ ಕುಟ್ಟುತ್ತೆ. ಆ ನೋವನ್ನು ತಡ್ಕೊಳಕ್ಕಾಗದ್ರೆ ಮೇನಾ ಪಾಪ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆ ಶಿವಪ್ಪನ ಮುಂದೆ ಅದರ ರೆಕ್ಕೆಗಳನ್ನ ಜೋಡಿಸಿ ಬೇಡ್ಕೊಳ್ಳುತ್ತೆ. ಅಪ್ಪ ಶಿವಪ್ಪ, ಈ ಗೋಲ್ಡಿ ಹತ್ರ ಇಂದ ನನ್ ಮಕ್ಕಳನ್ನ ದಯವಿಟ್ಟು ಕಾಪಾಡು. ಈ ತಾಯಿಯ ನೋವನ್ನು ಅರ್ಥ ಮಾಡ್ಕೋ, ನನ್ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ.
ಮೈನಾನ ಮಕ್ಕಳನ್ನ ಕಾಪಾಡಿದೇವ್ರಿ.
ಹಂಗಂತೇಳಿ ಮೋಂಟು ಕೋತಿ ಶಂಕು ಊದೋದಕ್ಕೆ ಪ್ರಾರಂಭಿಸುತ್ತೆ. ಧೈರ್ಯದಿಂದ ಗೋಲ್ಡಿ ಆ ಮಕ್ಕಳ ಬಳಿ ಮೆತ್ತಗ್ ಹೋಗುತ್ತೆ. ಪಕ್ಷಿಗಳೆಲ್ಲ ಅದನ್ನ ನೋಡ್ತಾ ಇರುತ್ತೆ, ಆದ್ರೆ ಅದ್ರ ಕೈಯಲ್ಲಿ ಏನು ಮಾಡಕ್ಕೆ ಆಗಿಲ್ಲ.
<laughs> ತುಂಬಾ ಸ್ವಾದಿಷ್ಟವಾಗಿ ಕಾಣ್ತಾ ಇದ್ದಾರೆ.
ಅದು ಮೇನ ಮಕ್ಕಳನ್ನ ತಿನ್ನೋದಕ್ಕೆ ಹತ್ರ ಹೋಗುತ್ತೋ ಇಲ್ವೋ, ಅವಾಗ ಅದು ರೆಕ್ಕೆಗೆ ಬೆಂಕಿ ಹಚ್ಕೊಳ್ಳುತ್ತೆ. ಎಲ್ಲರೂ ಅದನ್ನ ನೋಡಿ ತುಂಬಾನೇ ಆಶ್ಚರ್ಯ ಪಡ್ತಾರೆ. ಗೋಲ್ಡಿಯ ರೆಕ್ಕೆಗಳಲ್ಲಿ ಬೆಂಕಿ ಇತ್ತು, ಆದ್ರೆ ಆ ಬೆಂಕಿ ಮಕ್ಕಳ ಹತ್ರನೂ ಹೋಗೇ ಇಲ್ಲ. ಸ್ವಲ್ಪತ್ತಲ್ಲೇ ಅದು ನರ್ಲಾಡಿ ನರ್ಲಾಡಿ ಭೂಮಿ ಮೇಲೆ ಬೀಳುತ್ತೆ. ಅದು ಕೂಡ ಮೇನಾಗೆ ಎದುರುಗಡೆನೆ ಅದು ಬೀಳುತ್ತೆ.
ಆ ಓ ಬಾ, ಅಯ್ಯೋ.
ಅದು ಈ ತರ ನರ್ಲಾಡ್ತಿರೋದು ನೋಡಿದ ಬೇರೆ ಪಕ್ಷಿಗಳಿಗೆ ತುಂಬಾನೇ ಸಂತೋಷ. ದೇವ್ರೆ, ನನ್ನ ಮಕ್ಕಳನ್ನ ನೀನು ಕಾಪಾಡ್ಬಿಟ್ಟೆ, ನನ್ಗದೇ ಸಾಕಪ್ಪ. ಶಿವಪ್ಪ ಈಗ ಮೇನಾಗೆ ಮಾಡಿರುವ ಗಾಯನ ಕೂಡ ಸರಿ ಮಾಡ್ಬಿಡ್ತಾನೆ.
ಆ.
ಅದು ಜೋರಾಗಿ ನೋವಿನಿಂದ ಕಿರ್ಚಿ ಅದ ಪ್ರಾಣನ ಬಿಟ್ಬಿಡುತ್ತೆ. ಈಗ ಎಲ್ಲಾ ಜಂತುಗಳಿಗೆ ಶಿವಪ್ಪನ ಮೇಲೆ ಇರುವ ಭಕ್ತಿ ಜಾಸ್ತಿ ಆಗುತ್ತೆ. ಎಲ್ಲರೂ ತುಂಬಾನೇ ಸಂತೋಷಪಟ್ಟು ಎಲ್ಲಾರು ದೇವನಿಗೆ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಆ ಮಹಾಶಿವರಾತ್ರಿಯ ದಿನ ಅವರು ಭಕ್ತಿಯಿಂದ ಆ ದೇವನಿಗೆ ಪೂಜೆ ಮಾಡ್ತಾರೆ.